ನಾನು ಯಾವ ಪ್ರಭಾವಿಗಳ ಒತ್ತಡಕ್ಕೂ ಮಣಿಯಲ್ಲ. ದಲಿತ ಸಮುದಾಯಕ್ಕೆ ಏನು ಕಾನೂನು ರೀತಿ ಸಿಗಬೇಕೋ ಅದಂತೂ ಸಿಗಂಗ್ ಮಾಡ್ತೀನಿ. ಗಂಗಾಧರನ್ನ ಇಂటి ಮುಂದ್ರ ಬೆಸ್ಕಾಂ వాళ్ళు తోడుకొచ్చి ఆ పోల్ చేంజ్ చేపియాలి. ಆಡಬೇಕು ಅನ್ನೋ ಮನಸ್ಥಿತಿ ಇರಬೇಕು. ನಾನು ಬಡತನದಲ್ಲಿ ಬಂದಿರೋನು, ನನಗೆ ಬಡವ್ರ ಕಷ್ಟ ಗೊತ್ತು, ಅದಕ್ಕೆ ಮನೆ ಮನೆಗೂ ಬರ್ತಾ ಇದ್ದೀನಿ. ಇವತ್ತು manchanehalli ಭಾಗದ ಪಿಡಿಚಲಹಳ್ಳಿ ಮತ್ತು ಜರ್ಬಂಡಳ್ಳಿಗೆ ಬಂದಿದ್ದೀವಿ. ದಲಿತ ಸಮುದಾಯದ ಪ್ರತಿ ಮನೆಗೂ ಭೇಟಿ ಕೊಡಲಾಯಿತು. ಹಾಗೆ ಸಮಸ್ಯೆನ ಬಗೆಹರಿಸಲಾಗುತ್ತೆ. ಪಿಡಿಚಲಹಳ್ಳಿಯಲ್ಲಿ ಸ್ಮಶಾನದ ಸಮಸ್ಯೆ ಭಾಳ ದಿನಗಳಿಂದ ಇತ್ತು. ಆದರೆ ಅವ್ರು ಕೇಳ್ತಿರೋ ಸರ್ವೆ ನಂಬರಲ್ಲಿ ಫಿಫ್ಟಿ ತ್ರೀ ಹಾಕ್ಕೊಂಡಿದ್ದಾರೆ. ಸೊ ಕಮಿಟಿಯಲ್ಲಿ ಇಟ್ಟು ಅದು ರಿಜೆಕ್ಟ್ ಆಗಿದ ತಕ್ಷಣ ಅವ್ರಿಗೆ ಮಾಡಿಕೊಡೋ ಪ್ರಯತ್ನ ಪಡ್ತೀನಿ. ಮತ್ತು ಸಮುದಾಯ ಭವನ ಕೇಳಿದ್ರೆ ಅದು ಮಾಡಿಕೊಟ್ಟಿದ್ದೀನಿ. ಮತ್ತು ತುಂಬ ಜನ ಜರ್ಬಂಡಹಳ್ಳಿಯಲ್ಲಿ, ಪಿಡಿಚಲಹಳ್ಳಿಯಲ್ಲಿ ತುಂಬ ಜನಕ್ಕೆ ಪೆನ್ಷನ್ನು, ಓಲ್ಡ್ ಏಜ್ ಪೆನ್ಷನ್ ಯಾರಿಗೂ ಬರ್ತಾನೆ ಇಲ್ಲ. ಸೊ ಈ ಹಳ್ಳಿಗಳೆಲ್ಲ ನನಗೆ ನೋಡಿದಾಗ ಸ್ವತಂತ್ರ ಬಂದಾಗಿಂದ ನಮ್ಮ ಯೋಗ್ಯತೆಗಳಿಗೆ ಒಂದು ರೇಷನ್ ಕಾರ್ಡು, ಒಂದು ಆಧಾರ್ ಕಾರ್ಡ್ ಮಾಡ್ಕೊಡೋಕ್ಕಾಗಿಲ್ವೇ ಅನ್ನೋದೊಂದು ಬೇಸರ ಇದೆ. ಅದಕ್ಕೆ pradeepeshwar ಎಮ್ ಎಲ್ ಎಗೆ ಮನೆ ಹತ್ರ ಬಂದು ಇವತ್ತೊಂದು ಹದಿನೈದು ಜನಕ್ಕೆ ಪೆನ್ಷನ್ ಆಗುತ್ತೆ ನಾನು ಬಂದಿರೋದಕ್ಕೆ. ಅವ್ರಿಗೆಲ್ಲ ಏಜ್ ಆಗಿದೆ, ಗೊತ್ತಿಲ್ಲ. ನೋಡಿ, ಈಗ ಒಬ್ಬೊಬ್ರಿಗೆ ಒಂದು ಸಾವಿರದ ಇನ್ನೂರು ರೂಪಾಯಿ ಬಂತು ಅಂದರೆ ಅವ್ರ ಜೀವನದಲ್ಲಿ ಬದಲಾವಣೆ ಬರಲ್ವಾ? ಸೊ ಪ್ರತಿ ಹಳ್ಳಿಗೆ ಇನ್ನೇನು manchanehalli, ಜರ್ಬಂಡಹಳ್ಳಿ, ಹಳೆ ಹಳ್ಳಿ ಒಂದಿದೆ, ಇನ್ನೆಲ್ಲ ಹಳ್ಳಿ ಮುಗಿಸಿ ಮಂಚನಹಳ್ಳಿನ ಒಂದು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯೋದು ನನ್ನ ಜವಾಬ್ದಾರಿ ಸರ್. ತುಂಬ ಚೆನ್ನಾಗಿದೆ ಸರ್. ಅವ್ರಿಗೆ ಸ್ಪನ್ಸೋರ್ ಬೇಕು, ಅವ್ರ ಕಷ್ಟ ಕೇಳೋರು ಬೇಕು. ನಾನು ಬಂದು ನಾನು ಹೇಳೋದು, ಒಂದು ಎಮ್ ಎಲ್ ಎ ಮನೆ ಮನೆಗೂ ಹೋಗಿ ರೇಷನ್ ಕಾರ್ಡು, ಚರಂಡಿ ಕ್ಲೀನು, ಪೆನ್ಷನ್ನು ಮಾಡಿಸ್ಬೋದಾದರೆ ಇದೇ ಕೆಲಸನ ಪ್ರತಿ ಮೆಂಬರು, ಪ್ರತಿ ಸದಸ್ಯ ಎಷ್ಟು ಲಿಮಿಟ್ ಇರುತ್ತೆ ಅವ್ರಿಗೆ? ಬೆಳಗ್ಗೆ ಒಂದು ಒನ್ ಅವರ್ ಓಡಾಡ್ಕೊಂಬಂದರೆ ಕೇಳ್ಬೋದು. ಯಾಕೆ ಆ ಇಚ್ಛಾಶಕ್ತಿ ಕೊರತೆ ಇದೆ ಅಂತ ಇಚ್ಛಾಶಕ್ತಿ ಇರೋ ನಾಯಕರನ್ನ ರಾಜಕಾರಣಕ್ಕೆ ತರಬೇಕು. ನಾನು ಹೇಳೋದು, ಒಂದು ಪಂಚಾಯತಿ ಮೆಂಬರ್ ಆದಾಗ ಇಲ್ಲ ಒಂದು ಹಳ್ಳಿಯಲ್ಲಿ ಒಂದು ಪೆನ್ಷನ್ನು, ಒಂದು ಇಂಥದ್ದು ಕೂಡ ವ್ಯವಸ್ಥೆ ಮಾಡೋಕ್ಕಾಗಿಲ್ಲ ಅಂದರೆ ಏನು ಆಯ್ಕೆ ಆಗೋದು? ಸಪೋಸ್ ಎಲ್ಲೋ ಒಂದು ಚರಂಡಿ ಕ್ಲೀನ್ ಇದೆ, ಕರ್ಕೊಂಡೋಗಿ ಲೇಬರ್ನ ಕರ್ಕೊಂಡೋಗಿ ಕ್ಲೀನ್ ಮಾಡಿಸೋದು ಎಷ್ಟೊತ್ತು ಸರ್? ಮಾಡಬೇಕು ಅನ್ನೋ ಮನಸ್ಥಿತಿ ಇರಬೇಕು. ನಾನು ಬಡತನದಲ್ಲಿ ಬಂದಿರೋನು, ನನಗೆ ಬಡವ್ರ ಕಷ್ಟ ಗೊತ್ತು, ಅದಕ್ಕೆ ಮನೆ ಮನೆಗೂ ಬರ್ತಾ ಇದ್ದೀನಿ ಅಷ್ಟೇ ಸರ್. ನೋಡಿ, ನೀವು ಒಂದು ಜ್ಞಾಪಕ ಇಟ್ಕೊಳ್ಳಿ, ದಲಿತರನ್ನ ಶತಮಾನಗಳಿಂದ ಈ ದೇಶದಲ್ಲಿ ತುಳಿತಾನೆ ಬರ್ತಿದ್ದಾರೆ. ದಲಿತರಿಗೆಲ್ಲೂ ಜನರಲ್ ಆಗಿ ಪಾಪ ನ್ಯಾಯ ಇಲ್ಲ. ಆದರೆ ನನ್ನಂಥ ಹುಡುಗರು ಬಂದಾಗ ದಲಿತ ಸಮುದಾಯದ ಜೊತೆ ಗಟ್ಟಿಯಾಗಿ ನಿಲ್ಲಬೇಕು. ನಾನು ಯಾವ ಪ್ರಭಾವಿಗಳ ಒತ್ತಡಕ್ಕೂ ಮಣಿಯಲ್ಲ. ದಲಿತ ಸಮುದಾಯಕ್ಕೆ ಏನು ಕಾನೂನು ರೀತಿ ಸಿಗಬೇಕೋ ಅದಂತೂ ಸಿಗಂಗೆ ಮಾಡ್ತೀನಿ. ನಲವತ್ತಾರು, ಈಗ ಐವತ್ತೇನೋ ಆಗಿದೆ. ಎಷ್ಟಿದೆ ಸರ್? ನಲವತ್ತೊಂಬತ್ತು ಸೈಟ್ ರೆಡಿ ಇದೆ. ಇನ್ನು ಸ್ವಲ್ಪ ಡೆವಲಪ್ ಮಾಡಿ ನಾನೇ ಬಂದು ಹ್ಯಾಂಡ್ ಓವರ್ ಮಾಡಿಬಿಡ್ತೀನಿ.
ನೂರ ಎಪ್ಪತ್ತಾರು ಇದೆ ಸರ್, ಕಾಲೋನಿಗೆ ನಲವತ್ತೊಂಬತ್ತು ಪ್ರಾವಿಷನ್.
ಕಾ ನೂರ ಎಪ್ಪತ್ತಾರಲ್ಲಿ ಕಾಲೋನಿಗೆ ನಲವತ್ತೊಂಬತ್ತು ಪ್ರಾವಿಷನ್ ಮಾಡಿದ್ವಿ, ಅದನ್ನೆಲ್ಲ ಬೇಗ ಹಂಚಿಸ್ಬಿಡ್ತೀನಿ.
ఎక్కెళ్ళదు ఆ ఉడ్డాడుతుంది కంబము.
ಕಮ್ಮು ಚೇಂಜ್ ಕಾವಲ್ಲ ಎಲ್ರಿ ಬೆಸ್ಕಮ್ಮ.
చూడు అంతే.
ರಘು ಇದು ನೋಟ್ చేసుకోబా అన్నా. నీ పేరేమన్నా?
గంగాధర.
గంగాధర్ అన్నోళ్ళు ఇంటి ముందర బెస్కామ్ వాళ్ళు తోడుకొచ్చి ఆ పోల్ చేంజ్ చేపియಲ್ಲ.
కంబాలు లైన్ మ్యాన్ కూడా ఎక్కెళ్ళాను, అది వైర్లు తగిలేదానికి ఎవడు ఉదిరిపోతా ఉంటాడు, మేము కెట్టలా తగిలేసుకున్నాం.
ಕೆ ವಿ ಅವ್ರು ಬಂದಿದ್ದಾರಾ ಬ್ರದರ್? ಅದೇ ಅವ್ರು ಹೇಳ್ತಿರೋದು ಈ ಪೋಲ್ ವೀಕ್ ಆಗಿದೆ. ಶೊಪ್ಪು ನಾವು ಇಲ್ಲ ಆಫೀಸರ್ ಅದೇం ಶೊಪ್ಪು
ಈ ಕಂಬ ವೀಕ್ ಆಗಿದೆ, ಆ ಲೈನ್ ಮ್ಯಾನ್ ಕೂಡ ಹತ್ತಲ್ಲ, ಅದು ವೈರ್ ತಗ್ಲಾಕಕ್ಕ ನಾವೇ ತಗ್ಲಾಕೋಬೇಕು, ಅದು ಕಟ್ಟಿಗೆಯಲ್ಲಿ ತಗ್ಲಾಕೋಬೇಕು. ಅಕಸ್ಮಾತ್ ಪಟ್ಟಿಗಳು ಬಿದ್ದರೆ ಪೂರ್ತಿ ಕಂಬ ಉಡ್ಡಾಡುತ್ತೆ.
ಭಾಳ ವೀಕ್ ಆಗಿದೆ ಅಂತ ಚೇಂಜ್ ಮಾಡ್ಬೋದಾ? ನೋಟ್ ಮಾಡ್ಕೊಳ್ಳಿ.
ಬೇಕಾದ್ರೆ ನೋಡಿ, ಆ ಕಡೆ ಎಲ್ಲ ಕಿತ್ತೋಗ್ಬಿಟ್ಟಿದೆ.
ಆಯಿಲ್ಲಣ್ಣ ಚೇಂಜ್ చేపిస్తాను. ఆఫీసర్ల జట్ల వచ్చి ನಾನು ಪಿ ಡಿ ಅವರೇ ಬನ್ರಿ ಇಲ್ಲಿ. ఏం పొలబనా ఇల్లేదా వీళ్ళకి? ఫస్ట్ ఫస్ట్ ఉండనా రా తహసీల్దార్ మేడం ఈఓ సార్ని అందరినీ పోయండి. ఇప్పుడు జిపిఎస్ చేపి చేపిద్నా ఎంత ఉంది సైట్?
మాకి ఇది అరవై అడిలు ఉంది, అరవై అడిలో జంటి ఉంది, జంటి మాకు ఇంకా క్లియర్.
ఈఓ సార్
ముగ్గురు ఇద్దరు చేసుకుంటా ఉన్నాము
అదే జంటి ఇది అంతే, జంటి ఇది చెప్పు జిఓ సార్ చెప్పు విచారము.
సార్. జంటి ఉంది, అరవై అడిలు జాగా జంటి ఉంది, ఇద్దరికి డివైడ్ అయిందిలే ఇంకా. అది
ನೀವೇನು ಪಾಲ್ ಇದು ಮಾಡ್ಕೊಂಡಿಲ್ಲ, ಪಾಲ್ ಪರಿಕಲ್ಪನೆ ಮಾಡ್ಕೊಳ್ಳಿ.
ಇಲ್ಲ సార్, ಮಾಡ್ಕೊಂಡಿಲ್ಲ.
ಅದೊಂದು ವಿಭಾಗ ಪತ್ರ ಮಾಡ್ಕೊಂಡು ನಮಗೆ ಕೊಟ್ಟರೆ.
వీళ్ళే ఈఓ సార్ ఆఫీసర్ వీళ్ళే. ఇప్పుడు నువ్వు ఎవడు చెప్తే వాడు బిర్యానీ స్పీడ్ అప్ చేయి. ఎవడు పోతావు ఎత్తుకొని ఎవడు పోతావు?
ಹಾಂ ಸರ್, ವಿಭಾಗ ಪತ್ರ ನೀವು ಇವತ್ತೇ ಮಾಡ್ಕೊಬನ್ನಿ, ಮೂರು ದಿವ್ಸಕ್ಕೆ ಮಾಡ್ಕೊಡಿ.
విభాగ పత్రం ఉందా?
అవును సార్, రేషన్ కార్డు ఉంది, ఉందా లేదా?
ఈడే ఉందా?
రేషన్
ఇక్కడ ఇక్కడ ఉండు. ఏంటి గృహలక్ష్మి అంత వస్తుందా తల్లి?
వస్తా
భీమ్ తీసుకుంటాండరా?
తీసుకుంటా ఉన్నాము.
సరేమ్మా. వీళ్ళు ఈఓ సారు, తాలూకా కేఎస్ ఆఫీసరు, వీళ్ళు తహసీల్దార్ మేడము. ఇంటింటికి కష్టాలు అడిగేకి వస్తాండం.
అవునవునవును, వస్తా ఉంది.
సరేమ్మా. రెండు రెండు వేలు ఏడాదికి ఇరవై నాలుగు వేలు అంతే.
రెండు రెండు వేలు వస్తా వస్తా ఉంది.
మంచిది కావాలమ్మా, మీ ఆశీర్వాదం ఉండాలి నాకు
మేము మంచిది కావాలని మేము కోరుకుంటాము.
అంతే. వద్దా?
మేము మంచిది కావాలని మేము కోరుకుంటాము.
సరేకా. సీర వచ్చిన రెండు పండుగలకి ముందు నెలలు పంపిస్తాను తిరిగా.
వచ్చే
మనపై ఆర్డర్ చేసి వచ్చినాను. వద్దామ్మా? అమ్మ వస్తాను తల్లి, వస్తా. రా రామా రా రా.
ಕೊಡು, ಫೋನ್ ಕೊಡು.
ಇದ್ರಲ್ಲೇ ತೆಗೀರಿ.
అమ్మ వీళ్ళు ఫుడ్ ఇన్స్పెక్టర్ అమ్మ, వీళ్ళు పీడిఓ వాళ్ళు. అదే వీడు రేషన్ కార్డు ఏం ఏం రీజన్ ఏం చెప్పురే?
ఈవిడ మా హస్బెండ్ వాళ్ళది ಬೇರೆ ఊరు సార్, ఆంధ్ర సైడ్.
సరేమ్మా.
వాటిని ఇంకా ఏమో ఇది మాది ఇదే ఊరే.
కానీ నీది ఇదే ఊరు కదా? సరేమ్మా.
వా వాళ్ళది మాది సపరేట్ రేషన్ కార్డ్ అయ్యిందో అంటే దానికి.
ಸರ್, ಅದು ಆಂಧ್ರದಲ್ಲಿ ಇರೋರ್ದು one nation one one ration card ಅಂತ ಬರುತ್ತೆ ಸರ್. ಆ ಪೋರ್ಟಲಲ್ಲಿ ಎಂಟ್ರಿ ಇದ್ದರೆ ಇಲ್ಲಿ ತೊಗೊಳ್ಳಲ್ಲ ಸರ್. ಏನಾಗುತ್ತೆ, ಆಂಧ್ರದಲ್ಲಿ ಅವ್ರು ಡಿಲೀಟ್ ಮಾಡ್ತಾರೆ, ನಮ್ಮ ಕರ್ನಾಟಕದಲ್ಲಿ ನಾವು ಡಿಲೀಟ್ ಮಾಡ್ತಾ ಇದ್ದೀವಿ. ಆಂಧ್ರದಲ್ಲಿ ಅವ್ರು ಎಷ್ಟೇ ಸಲ ಸೇರಿಸಿದ್ರು ಕೂಡ ಆಟೋಮೆಟಿಕ್ಕಾಗಿ ಡಬಲ್ ಕಡೆ ತಗೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೋಗ್ಬಿಡು ಸರ್. ಒಂದ್ರೆ ಒಂದು ಒಂದೇ ಒಂದೇ ಕಡೆ ರೇಷನ್ ಕಾರ್ಡಲ್ಲಿ ಇರುತ್ತೆ.
ಈಗ ಈ ಮಗು ಇಲ್ಲೇ ಸೆಟ್ಲ್ ಆಗಿದೆ ಅಲ್ಲ, మీ ಯಜಮಾನ್ ಲ್ಯಾಂಡ್
ಸೆಟ್ಲ ಅಲ್ಲಿ ಅಲ್ಲಿ ತೆಗಿಬೇಕು ಸರ್.
ఈడే ఉన్నారు సార్.
ಹಾಂ, ಈಗ ಅವರು ಇಲ್ಲಿ ಶಿಫ್ಟೆಡ್ ಈಗ.
ಆಂಧ್ರದಲ್ಲಿ ಅವ್ರು ತೆಗಿಯಲ್ಲ ಸರ್. ಪ್ರಾಬ್ಲಮ್ ಆಗಿರೋದು ಸರ್. ಆಂಧ್ರ ಗೌರ್ಮೆಂಟಲ್ಲಿ ಯಾವುದೇ ರೇಷನ್ ಕಾರ್ಡ್ನಲ್ಲಿ ಯಾರನ್ನೂ ಕೂಡ ಡಿಲೀಟ್ ಮಾಡಲ್ಲ ಸರ್.
ಹಾಂ
ಸತ್ತೋಗಿ ಸತ್ತೋದ್ರೆ ಮಾತ್ರನೇ ಅವ್ರು ತೆಗಿತಾ ಇದ್ದಾರೆ, ಬೇರೆ ಕಡೆ ತೆಗಿತಾ ಇಲ್ಲ.
ಸರಿ.
ನಮ್ಮಲ್ಲಿ ಏನು ಮಾಡ್ತೀವಿ, ಈ ಮಗು ಮದುವೆ ಆಗಿ ಬೇರೆ ಕಡೆ ಹೋಯ್ತು ಅಂದರೆ ಇಮಿಡಿಯೇಟಾಗಿ ಡಿಲೀಟ್ ಆಪ್ಷನ್ ಇದೆ ನಮ್ಮಲ್ಲಿ ಕರ್ನಾಟಕದಲ್ಲಿ ಇದೆ ಸರ್, ನಾವು ಮಾಡ್ಕೊಡ್ತೀವಿ.
ಹ್ಞೂ
ಅಲ್ಲಿ ಆಗ್ತಾ ಇಲ್ಲ, ಸೊ ಆ ಕಾರಣದಿಂದ ಆಗ್ತಾ ಇಲ್ಲ ಸರ್ ಅವ್ರು ಅಷ್ಟೇ ಏನಿಲ್ಲ ಸರ್.
ಏನು ಮಾಡ್ಬೋದು ಪಾಪ ಆ ಮಗುಗೀಗ?
ಸೊ ಅಲ್ಲಿ
ಹ್ಞೂ ಸರ್. ಇವಾಗ ನಮ್ಮ ಅಮ್ಮೋರ ಮ ಜಾಗದಾಗೆಲ್ಲ ಬಿಡೋದು ಸರ್, ಎಷ್ಟು ಮಾಡ್ತಾಯಿದ್ರು
ಸರ್ ಯಾರನ್ನ ಅವರಿಬ್ಬರಲ್ಲಿ ಒಂದು ಒಬ್ರಿಗೆ ಮಾಡ್ಕೊಡ್ತೀನಿ ಸರ್. ಅವರಿಬ್ಬರಲ್ಲಿ ಯಾರನ್ನ ಒಬ್ರಿಗೆ ಮಾಡ್ಕೊಡ್ತೀನಿ sir. Next ಓನಮ್ಮ,
separate ration card ಮಾಡ್ಕೊಡ್ತೀನಿ
ಸಪ್ರೇಟ್ చేయిస్తారಮ್ಮ.
ಒಬ್ರಿಗೆ ಏನಾದರೂ ಮಾಡಿ ಒಬ್ರಿಗೆ ಮಾಡ್ಕೊಡ್ತೀವಮ್ಮ. ನಿಮ್ದು ಅಪ್ಲೈ ಮಾಡಿದ್ದೀರಮ್ಮ?
ಅಮ್ಮ ఏಮ್ಮ అమ్మ నీ పేరు అంతా చెప్పు ಸರ್ಗೆ, ಸರ್ ಫಾಲೋ ಅಪ್ ಮಾಡಿ ಪಾಪ.
ಏನು ಮಾಡಿ.
ಹಾಂ, ಮಾಡ್ತೀನಿ.
నీ పేరు చెప్ప, ಫಾಲೋ ಅಪ್ చేస్తారు ಆಫೀಸರ್.
ನಂಬರ್ ಹೇಳಿ ಅಮ್ಮ ನಿಮ್ಮದು.
Seven zero.
ನೀವು ಪಿ ಡಿ ಒನ್ ಕೋಆರ್ಡಿನೇಟ್ ಮಾಡಿಕೊಂಡು.
ಹಾಂ.